ಎಲ್ರಿಗೂ ನಮಸ್ಕಾರ.
ಬರೋ ಶನಿವಾರ ಅಂದ್ರೆ ನವೆಂಬರ್ 23ರಂದು ನಮ್ಮ ಸ್ಯಾಕ್ರಮೆಂಟೋ ಕನ್ನಡ ಸಂಘ 20ನೇ ವಾರ್ಷಿಕೋತ್ಸವವನ್ನ ಆಚರಿಸ್ತಾ ಇದೆ. ಮೂರು ಜನ ಕನ್ನಡ ಪ್ರೀತಿಯ ಮೇಲೆ ಸೇರಿ ಶುರು ಮಾಡಿದಂಥ ಈ ಸಂಘ ಇವತ್ತು ದೊಡ್ಡದಾಗಿ ಬೆಳೆದಿದೆ, ಒಂದು ದೊಡ್ಡ ಕುಟುಂಬವಾಗಿದೆ.
ನಾವು ನವೆಂಬರ್ ಕನ್ನಡಿಗರಾಗಬಾರ್ದು, ನಂಬರ್ 1 ಕನ್ನಡಿಗರಾಗಬೇಕು. ಕನ್ನಡ ಸಂಘ ಆಫ್ ಸ್ಯಾಕ್ರಮೆಂಟೊ ಪ್ರತಿ ವರ್ಷ ಸುಮಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದೆ. ರಾಜ್ಯೋತ್ಸವ ಅದರಲ್ಲಿ ಅತಿ ದೊಡ್ಡದಾದ ಪ್ರೋಗ್ರಾಮು. ಈ ಸತಿ ರಾಜ್ಯೋತ್ಸವದಲ್ಲಿ ರಾಗಧಾರೆ ಬೇರಿಯಿಂದ ಬರ್ತಾ ಇದ್ದಾರೆ, ಅವ್ರದ್ದು ಮನರಂಜನೆ ಕಾರ್ಯಕ್ರಮ ಇದೆ. ಹಾಗೆ ನಮ್ಮ ಕನ್ನಡಿಗರು, ಸ್ಯಾಕ್ರಮೆಂಟೋಲಿರೋ ಕನ್ನಡಿಗರು ಎಲ್ಲ ನಾವೆಲ್ಲ ಸೇರಿ ಸಾಕಷ್ಟು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದರಲ್ಲಿ ತುಂಬಾ ವಿಭಿನ್ನವಾಗಿರೋ ಡ್ಯಾನ್ಸ್, ಡ್ರಾಮಾಗಳು, ಮಕ್ಕಳಿಂದ ನಾಟಕಗಳು, ಹಾಡು ಎಲ್ಲ ಇದೆ. ಅದರ ಜೊತೆಗೆ ವರ್ಷದ ವ್ಯಕ್ತಿ, 20ನೇ ವರ್ಷ ತುಂಬಾ ಇಂಪಾರ್ಟೆಂಟ್ ಇಯರು, ವರ್ಷದ ವ್ಯಕ್ತಿ ಕೂಡ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಖಂಡಿತ ಬನ್ನಿ, ಎಲ್ಲರೂ ಪಾಲ್ಗೊಳ್ಳಿ.
ಹಳಬ್ರು ಬನ್ನಿ, ತುಂಬಾ ದಿನಗಳಾಗಿರ್ಬೋದು, ಆದ್ರೂ ಖಂಡಿತ ಬನ್ನಿ. ಮತ್ತೆ ನಿಮಗೆ ನಮ್ಮ ಮನೆಗೆ ಬಂದಂತ ಒಂದು ಅನುಭವ ಸಿಗುತ್ತೆ. ಹೊಸಬ್ರು ಸಾಕಷ್ಟು ಜನ ಬಂದಿದ್ದೀರಾ. ಇವಾಗ ನಮ್ಮ ಗ್ರೇಟರ್ ಸ್ಯಾಕ್ರಮೆಂಟೋ ಅಂದ್ರೆ ಡೇವಿಸ್ ಇರ್ಬೋದು, ಎಲ್ಡೊರಾಡೋ ಹಿಲ್ಸ್ ಇರ್ಬೋದು, ರ್ಯಾಂಚೋ ಕೊರ್ಡೋವಾ, ಫಾಲ್ಸಮ್, ರಾಕ್ಲಿನ್, ರೋಸ್ವಿಲ್, ಇನ್ಯಾವ್ದಾದ್ರು ಬರ್ತೀನಿ, ಯಾಕಂದ್ರೆ ಅಷ್ಟು ದೊಡ್ಡ ಕುಟುಂಬ ಆಗ್ಬಿಟ್ಟಿದೆ ಈಗ.
ಗ್ರೇಟರ್ ಸ್ಯಾಕ್ರಮೆಂಟೋ ಅಂದ್ರೆ ಎಲ್ಲ ಸೇರುತ್ತೆ.
<laughs> ಸೊ ಎಲ್ಲರೂ ಖಂಡಿತ ಬನ್ನಿ. ಹೊಸಬ್ರು ಈಗ ಸಾಕಷ್ಟಿದ್ದೀರಾ, ನಿಮ್ಮ ಫ್ರೆಂಡ್ಸ್ನು ಕರ್ಕೊಂಡು ಬನ್ನಿ. ಒಂದು ಒಳ್ಳೆ ಕಾರ್ಯಕ್ರಮವನ್ನ ನಾವೆಲ್ಲ ಒಟ್ಟಾಗಿ ಕೂತು ಸಂಭ್ರಮದಿಂದ ಆಚರಿಸೋಣ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಟಿಕೆಟ್ ಏನಾದ್ರೂ ತಗೊಳ್ದಿಲ್ದೇ ಇದ್ರೆ ಖಂಡಿತ ಈ ಕ್ಷಣ ಟಿಕೆಟ್ ಖರೀದಿಸಿ.
ಬರ್ತೀರಾ ತಾನೆ? ಸಿಗೋಣ ಮತ್ತೆ.